ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕತ್ತರಗುಪ್ಪೆ ಗ್ರಾಮದ ದಿವಂಗತ ಬಾಲಾಜಿ ಸ್ವಾಮಿರವರ 5ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಬಾಲಾಜಿ ಸ್ವಾಮಿರವರ ಮಗ ವಕೀಲ ಪ್ರಸಾದ್ರವರು ತಮ್ಮ ತಂದೆಯವರ ಪುಣ್ಯತಿಥಿ ಅಂಗವಾಗಿ ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿ ಇಡೀ ದಿನ ಮತ್ತು ಕೋಲಾರದ ಅಂತರ್ಗಂಗೆಯಲ್ಲಿನ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ 200 ಜನ ಮಕ್ಕಳಿಗೆ ಹಾಗೂ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಉಚಿತವಾಗಿ ಅನ್ನದಾನ ಮಾಡಿ ಪ್ರತಿ ವರ್ಷ ತಮ್ಮ ತಂದೆಯವರ ನೆನಪಿನಲ್ಲಿ ಹಲವಾರು ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ.
ಇವತ್ತು ಕೀರ್ತಿಶೇಷ ಕೆ ಬಾಲಾಜಿ ಸ್ವಾಮಿಯವರ 5ನೇ ವರ್ಷದ ಪುಣ್ಯ ಸ್ಮರಣೆಯ ಪ್ರಯುಕ್ತ ಪ್ರಸಾದ್ ಸರ್, ವಕೀಲರಾಗಿರುವಂತ ಪ್ರಸಾದ್ ಸರ್ ಅವರು ಇವತ್ತು ನಮಗೆ ನಮ್ಮ ಮಕ್ಕಳಿಗೆ, ವಿಶೇಷ ಮಕ್ಕಳಿಗೆ ಮಧ್ಯಾಹ್ನದ ವಿಶೇಷವಾದಂತಹ ಭೋಜನದ ವ್ಯವಸ್ಥೆಯನ್ನ ಮಾಡಿಸ್ಕೊಟ್ಟಿರ್ತಾರೆ ಮಕ್ಕಳ. ದೇವರು ಬಾಲಾಜಿ ಸ್ವಾಮಿ ಸರ್ ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡ್ಲಿ. ಹಾಗೇನೆ ಸರ್ ಇಲ್ಲದೆ ಇರುವಂತಹ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಅವರ ಕುಟುಂಬದವರಿಗೆ ಕೊಡ್ಲಿ. ಹಾಗೇನೆ ಅವ್ರಿಗೂ ಅಡ್ವೊಕೇಟ್ ಆಗಿರುವಂತಹ ಅಯ್ಯೋ ಸರ್ ಅವ್ರಿಗೂ ಅವರ ಕುಟುಂಬಸ್ಥರಿಗೂ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನ ಕೊಟ್ಟು ಸಕಲ ಐಶ್ವರ್ಯಗಳಿಂದ ಅವರನ್ನ ತುಂಬಿಸ್ಲಿ, ಅವರ ಕುಟುಂಬವನ್ನ ಆಶೀರ್ವದಿಸ್ಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ದಿನ ಮಧ್ಯಾಹ್ನದ ಊಟವನ್ನ ಸ್ವೀಕರಿಸೋಣ ಮಕ್ಕಳ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥ ಪಾರ್ವತಿ. ಓಂ ಸಹನಾ ಭವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಸತ್ಸಂಗ.